ಮನೆ ಫಿಲ್ಮು, ನಮ್ಮ ಅಣ್ಣ, ನಮ್ಮ ಅಕ್ಕನ ಮಗ ಚಿನ್ನು ಎತ್ಕೊಂಡು ಆಟ ಆಡ್ಸಿದ್ವಿ, ಓಡಾಡ್ಸಿದ್ವಿ, ನಮ್ಮ ಮೇಲೆಲ್ಲ ಮಾಡಿದಾನೆ ಅವನು. ಮೈಯೆಲ್ಲ ನಾವು ಒರೆಸ್ಕೊಂಡಿದ್ವಿ, ಅಷ್ಟು ಮುದ್ದಾಗಿ ಬೆಳೆಸಿದ್ವಿ, ಅಷ್ಟು ಮುದ್ದು ಮುದ್ದಾಗಿ ನೋಡ್ಕೊಂಡು ಬೆಳೆಸಿದ್ವಿ. ಬೆಳೀತಾ ಬೆಳೀತಾ ನಮ್ಮಕ್ಕ ತುಂಬ ಸ್ಟ್ರಿಕ್ಟು ಓದೋ ವಿಚಾರದಲ್ಲೆಲ್ಲ. ನನ್ನನ್ನೇ 3 ಸ್ಕೂಲಿಂದ ಚೇಂಜ್ ಮಾಡಿದ್ಲು ನಮ್ಮಕ್ಕ, ಓದ್ಲಿ ಹೆಂಗಾರ ಮಾಡಿ ಕಷ್ಟಪಟ್ಟು ಓದ್ಲಿ ಅಂತ. ನಾನು ಪ್ರಯತ್ನ ಪಟ್ಟೆ. ಹಾಗೆ ಪಾಪ ನಮ್ಮ ಚಿನ್ನೂನು ಓದಬೇಕು ಅನ್ನೋ ಟೈಮ್ ಬಂದಾಗ, ನನ್ನ ಮಗ ಓದ್ತಾ ಇಲ್ಲ, ಅವನು ಆ್ಯಕ್ಟರ್ ಆಗ್ಬೇಕಂತೆ ಅಂತ ಹೇಳಿದ್ರು. ನಾನು ಹೇಳ್ದೆ, ಅವ್ರಿಗೇನು ಇಷ್ಟನೋ ಅದನ್ನೇ ಬೆಳೆಸೋಣ, ಹಾಗೆ ಬೆಳೆಸೋಣ, ಮಕ್ಳಿಗೆ ಏನು ಇಷ್ಟನೋ ಅದ್ರ ಪ್ರಕಾರನೇ ಬೆಳೀಲಿ, ಫ್ಯೂಚರು ದೇವ್ರು ನೋಡ್ಕೋತಾನೆ, ಅಭಿಮಾನಿಗಳು ನೋಡ್ಕೋತಾರೆ, ನಾವೇನು ಹೇಳೋಕ್ಕಾಗಲ್ಲ, ಬಿಟ್ಬಿಡು ಅಂತ ಹೇಳ್ದೆ. ನನಗೆ ಚಿನ್ನು ವಿಚಾರದಲ್ಲಿ ಬಹಳ ಇಷ್ಟವಾಗಿದ್ದೇನು ಅಂದರೆ, ಅವನು ಪ್ರಿಪೇರ್ ಆಗ್ಬಿಟ್ಟು ಬಂದ. ಡ್ಯಾನ್ಸ್ ಕಲ್ತ್ಕೊಂಡ್ರು, ಫೈಟ್ ಕಲ್ತ್ಕೊಂಡ್ರು, ಡ್ರಾಮಾ ಕ್ಲಾಸಸ್ಸು, ಆ್ಯಕ್ಟಿಂಗ್ ಕ್ಲಾಸಸ್ಸು, ಒಂದು ಪ್ರಿಪೇರ್ ಆಗಿ ಯಾವುದೇ ಥರವಾದ ಒಂದು ಫ್ಯಾಮಿಲಿ ಮತ್ತೊಂದು ಮಗದೊಂದು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಳ್ಳದೆ ಶ್ರದ್ಧೆಯಿಂದ ಬಹಳ ನಿಷ್ಠೆಯಿಂದ ಕೆಲಸ ಮಾಡಿ ಕಷ್ಟಪಟ್ಟು ತಿದ್ಕೊಂಡು ತಿಳ್ಕೊಂಡು ಬಂದಿದ್ದಾನೆ. ಜೊತೆಗೆ ನಿರ್ದೇಶಕರಿಗೆ thanks ಹೇಳಬೇಕು, ನಿರ್ಮಾಪಕರಿಗೆ thanks ಹೇಳಬೇಕು, ನಮ್ಮ ಹುಡುಗಂಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ, ಇಂಟ್ರಡ್ಯೂಸ್ ಮಾಡಿದ್ದಕ್ಕೆ ಈ ಪಿಕ್ಚರಲ್ಲಿ. ಮೋರ್ ದೆನ್ ಎನಿಥಿಂಗ್, ನಮ್ಮ ಅಣ್ಣನಂತೂ ಇಷ್ಟು ಮುದ್ದು ಮುದ್ದಾಗೆ ಇಷ್ಟು ಚೆನ್ನಾಗಿ ನೋಡಿ ನನಗೆ ಸ್ವಲ್ಪ ದಿನ, ಬಹಳ ದಿನ ಆಗಿತ್ತು ಅಂತ ನಾನು ಅನ್ಕೋತೀನಿ. Honestly speaking, I love my brother. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ, ತುಂಬ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾ ಇದ್ದಾನೆ. ಆ ಕ್ಲೀನ್ ಶೇವ್ ಲುಕ್ಕಲ್ಲಂತೂ ಯಾವುದೋ ಮತ್ತೆ 10th 11th standard ಇದ್ದಂಗೆ ನೆನಪಾಯ್ತು ನನಗೆ ನಮ್ಮಣ್ಣ. ಒಂದು ಕಾನ್ಸೆಪ್ಟ್ ಇದೆ, ಏನೋ ವಿಷಯ ಇದೆ. ಆ ಮೆಟಾವರ್ಸ್ ಅನ್ನೋದು ಯಾಕೋ ತುಂಬ it's taking my attention and there are lot of things ಅನಿಸ್ತಾ ಇದೆ ಪಿಕ್ಚರಲ್ಲಿ. ಈ ಥರ ಪಿಕ್ಚರು ಆದಷ್ಟು ಜನಗಳಿಗೆ ರೀಚ್ ಆಗಬೇಕು, ಅಭಿಮಾನಿಗಳು ನೋಡಬೇಕು. ಆಮೇಲೆ ಪ್ರತಿಯೊಬ್ಬರು ಈ ಥರ ಒಂದು ಫಿಲಮ್ಗಳಲ್ಲಿ ಸಪೋರ್ಟ್ ಮಾಡಿದಾಗ ಏನಾಗುತ್ತೆ, ಈ ಥರ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ಆ್ಯಂಡ್ ಎವ್ರಿಬಡಿ, ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ. ಅಮ್ಮ ನೀವು ಚೆನ್ನಾಗಿದ್ದೀರಾ, the new girl Chinnu pair ಅಲ್ವಾ? Your name ಪಿಕ್ಚರಲ್ಲಿ, ಫಿಲ್ಮಲ್ಲಿ ಜೂಲಿ. ಓ, ನೀವು ಜೂಲಿ, ಅವ್ರ ಅಭಿ, ಅಣ್ಣ Ram. Ram, see I watched. So ಹಾಗೆ ಎಲ್ರಿಗೂ ಒಳ್ಳೇದಾಗ್ಲಿ, ಚೆನ್ನಾಗಿದೆ. I think there something new in the movie. Regular movies ಥರ ಇಲ್ಲ, ಚೆನ್ನಾಗಿದೆ, ಎಲ್ರಿಗೂ ಒಳ್ಳೇದಾಗ್ಲಿ.